Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಪರಿಚಿತ ಸ್ಥಳದಲ್ಲಿ ನೀರನ್ನು ಕುಡಿಯಬಾರದು. ಹೊರಗೆ ಹೋಗುವಾಗ ಕುದಿಸಿ ಆರಿಸಿದ ನೀರನ್ನು ತೆಗೆದುಕೊಂಡು ಹೋಗುವುದು ಒಳ್ಳೆಯದು. ದಮ್ಮು ಅತಿಯಾದ ಬಾಯಾರಿಕೆ ಇರುವಾಗ ಬೆಚ್ಚನೆ ನೀರು ಕುಡಿಯಬೇಕು. ನೀರನ್ನು ಶುದ್ಧೀಕರಿಸಿದ ಫಿಲ್ಟರ್ ಇಲ್ಲದಿದ್ದರೆ ಸ್ವಚ್ಛವಾದ ಬಿಳಿ ಬಟ್ಟೆಯನ್ನು ಬಳಸಿ ನೀರನ್ನು ಸೋಸಿ ನಂತರ ಕುಡಿಯಿರಿ. ಊಟಕ್ಕಿಂತ ಮುಂಚೆ ಅಥವಾ ಊಟದ ಮಧ್ಯ ಹೆಚ್ಚು ನೀರು ಕುಡಿಯುವುದು ಒಳ್ಳೆಯದಲ್ಲ. ತುಂಬ ಬಾಯಾರಿಕೆಯಾದಾಗ ಬಿಸಿ ನೀರನ್ನು ಕುಡಿದರೆ ಬಾಯಾರಿಕೆ ಕಡಿಮೆ ಆಗುತ್ತದೆ. ನಮ್ಮ ದೇಹದಲ್ಲಿರುವ ವಿಷಕಾರಿ ತ್ಯಾಜ್ಯಗಳು ಮತ್ತು ಅವಶ್ಯಕತೆ ಇಲ್ಲದ ಅಂಶಗಳನ್ನು ನಮ್ಮ ದೇಹದಿಂದ ಹೊರಹಾಕಲು ನೀರು ಅತ್ಯವಶ್ಯಕ.